ಗುರು ರಾಘವೇಂದ್ರ ಮಠದ ಭಜನಾ ಮಂಡಳಿಯ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಸಲುವಾಗಿ ಒಂದು ವಾರದ ನಿರಂತರ ಭಜನೆಯ ಅಖಂಡ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಪ್ರಯುಕ್ತ ನಮ್ಮ ಈ ವಠಾರದ ಎಲ್ಲ ಯುವ ಜನತೆ ಸೇರಿ ಅತಿ ಉತ್ತಮ ರೀತಿಯಲ್ಲಿ ಒಂದು ತಿಂಗಳಿಂದ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಕೆಲಸ ಕಾರ್ಯದಲ್ಲಿ ರಾಘವೇಂದ್ರ ಭಜನಾ ಮಂಡಳಿ, ರಾಘವೇಂದ್ರ ಗೇಮ್ಸ್ ಕ್ಲಬ್, ಅದೇ ರೀತಿ ಈ ಭಾಗದ ವಿನಾಯಕ ಫ್ರೆಂಡ್ಸ್, ವಿದ್ಯಾಪ್ರದಾಯಕ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸ್ ಕ್ಲಬ್ಗಳು ಸೇರಿ ಇದನ್ನು ಚಂದಗಾಣಿಸಿಕೊಡ್ಬೇಕಾಗಿ ಎಲ್ಲ ಪಣ ತೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ನಿರಂತರ ಕೆಲಸ ಕೂಡ ಆಗ್ತಾ ಇದೆ. ನಾಳೆ ಸಾಯಂಕಾಲ ನಾಲ್ಕು ಗಂಟೆ ಹೊತ್ತಿಗೆ ಮಾರಿಗುಡಿಯಿಂದ ರಾಘವೇಂದ್ರ ಮಠದವರೆಗೆ ಹೊರೆಕಾಣಿಕೆ ನಡೀಲಿಕ್ಕಿದೆ. ಈ ಹೊರೆಕಾಣಿಕೆಯಲ್ಲಿ ಸಾಧಾರಣವಾಗಿ ಒಂದು ಹದಿನೈದು ಟ್ಯಾಬ್ಲೋಗಳು, ಒಂದು ಹದಿನೈದು ಟೆಂಪೋದಲ್ಲಿ ಹಸಿರು ಹೊರೆಕಾಣಿಕೆ, ಅದರ ನಂತರ ಐದು ಕುಣಿತ ಭಜನೆ ತಂಡ ಎಲ್ಲ ಸೇರಿ ಅತಿ ಉತ್ತಮ ರೀತಿಯಲ್ಲಿ ಮೆರವಣಿಗೆ ಸಾಗಿ ಬರಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಊರಿನ ಜನತೆ, ಈ ಭಾಗದ ಜನತೆ ಒಟ್ಟಿಗೆ ಸೇರಿ ಚಂದಗಾಣಿಸಿಕೊಡ್ಬೇಕು. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತೇಳಿ ಎಲ್ಲ ಈ ಭಾಗದ ಜನತೆ, ರಾಘವೇಂದ್ರ ಭಜನಾ ಮಂಡಳಿಯ ಸದಸ್ಯರು ಎಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಆ ಬಳಿಕ ಅಲ್ಲಿ ಮರುದಿನ ಹದಿನಾಲ್ಕನೇ ತಾರೀಕಿಂದ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ಅಖಂಡ ಭಜನೆ ನಿರಂತರ ಏಳು ದಿನಗಳ ಕಾಲ ನಡೀಲಿಕ್ಕಿದೆ. ಆ ಭಜನೆಗೆ ಕೂಡ ಎಲ್ಲ ನಮ್ಮ ಕಾರ್ಕಳದ ಜನತೆ ಭಾಗವಹಿಸಬೇಕು. ಇದರಲ್ಲಿ ಭಾಗವಹಿಸಿ ಭಗವತ್ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾವು ಎಲ್ಲರನ್ನು ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಕೊನೆಯ ಇಪ್ಪತ್ತೊಂದನೇ ತಾರೀಕಿಗೆ ಬೆಳಗಾತ ಆರು ಗಂಟೆ ಹೊತ್ತಿಗೆ ಭಜನೆ ಮುಗಿಲಿಕ್ಕಿದೆ. ಅದರ ಬಳಿಕ ಶನಿ ಪೂಜೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿ ಹನ್ನೆರಡು ಗಂಟೆ ತನಕ ಶನಿ ಪೂಜೆ ನಡೀಲಿಕ್ಕಿದೆ. ಈ ಶನಿ ಪೂಜೆಯಲ್ಲಿ ಕೂಡ ತಾವೆಲ್ಲರೂ ಭಾಗಿಯಾಗಬೇಕು. ಆ ಬಳಿಕ ಮಹಾ ಅನ್ನ ಸಂತರ್ಪಣೆ ಇದೆ. ಊರಿನ ಎಲ್ಲ ಜನತೆ ಬಂದು ದೇವರ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕಂತೇಳಿ ಎಲ್ಲರತ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಆ ಬಳಿಕ ಸಾಯಂಕಾಲ ಹೂವಿನ ಪೂಜೆ, ಹೂವಿನ ಪೂಜೆ ಆದ ಬಳಿಕ ಮಹಾ ಅನ್ನ ಸಂತರ್ಪಣೆ, ಮಗದೊಮ್ಮೆ ಅನ್ನ ಸಂತರ್ಪಣೆ ಕೂಡ ಇದೆ. ಅದರ ಜೊತೆಯಲ್ಲಿ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಮೇಳದವರ ದೇವಿ ಮಹಾತ್ಮೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಆಟವನ್ನು ಎಲ್ಲರೂ ಬಂದು ನೋಡಬೇಕು ಅಂತ ರಾಘವೇಂದ್ರ ಭಜನಾ ಮಂಡಳಿಯ ಪರವಾಗಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಬರಬೇಕು, ಈ ಪ್ರ ನಮ್ಮ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಂತೇಳಿ ಮಗದೊಮ್ಮೆ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.